ಏಯ್, ನೋಡ್ಕೊಂಡು ಹೋಗೋಕ್ಕಾಗಲ್ವೇನಾ?
ನಿಂಗೆ ನೋಡ್ಕೊಂಡು ಹೋಗೋಕ್ಕಾಗಲ್ವೇನೋ?
ಆಗತ್ತೆ.
ಏನು ಜಾಸ್ತಿ ಮಾತಾಡ್ತಿದ್ಯಾ? ಒಂದು ತೆಗೆದು ಬಿಟ್ಟ ಅಂದರೆ.
ನೀನು ಗಂಡಸೇ ಆಗಿದ್ರೆ ನನ್ನ ಮೈ ಮುಟ್ಟೋ ನೋಡೋಣ. ಓ, ಮುಟ್ಬಿಟ್ಟಾ?
ಹ್ಞೂ.
ನೀನು ಗಂಡಸಾಗಿದ್ರೆ ಈ ಕಲ್ಲೆತ್ತ ನೋಡೋಣ.
ಈ ಕಲೆನಾ?
ಹ್ಞೂ. ನೀನು ಗಂಡಸಾಗಿದ್ರೆ ನಿನ್ನ ಕೈ ಮೇಲೆ ಗಾಡಿ ಎತ್ತಿಸ್ಕೊಂಡು ನೋಡೋಣ.
ಹಾಂ. ಸಾಕೇನೋ?
ನೀನು ಗಂಡಸಾಗಿದ್ರೆ ನನ್ನ ಬಟ್ಟೆ ಕೊಡೋ.
ಸಾಕೇನಲ್ಲೇ?
ನೀನು ಗಂಡಸೇ ಆಗಿದ್ರೆ ನನ್ನ ಬಟ್ಟೆನ ಐರನ್ ಮಾಡ್ಕೊಡೋ ನೋಡೋಣ.
ಸಾಕೇನಲ್ಲೇ?
ನೀನು ಗಂಡಸೇ ಆಗಿದ್ರೆ ನಂಗೊಂದು ಕೆಲಸ ಕೊಡ್ಸೋ ನೋಡೋಣ.
ಡಿಗ್ರಿ ಯಾವ್ದಲ್ಲೇ?
ಬಿ.
ಬ್ರಾಂಚ್ ಯಾವ್ದಲ್ಲೇ?
ಎಲೆಕ್ಟ್ರಾನಿಕ್ಸು.
ಮಗ, ನಮ್ಮ ಪರಿಚಯದವ್ರಿಗೆ ಒಂದು ಕೆಲಸ ಬೇಕಿತ್ತು. Thank you ಮಗ, thank you. ಮಂಡೆಯಿಂದ ನಿನ್ನ ಕೆಲಸ ಶುರು ಕಣಲೇ.
Thank you.
ಸಾಕಾ?
ನಿನ್ನ ಗಂಡಸೇ ಆಗಿದ್ರೆ ನಿನ್ನ ಅಕೌಂಟಲ್ಲಿರೋ ದುಡ್ಡೆಲ್ಲ ನಂಗೆ ಕಳ್ಸು ನೋಡೋಣ.
ಕಳ್ಸಿತೀನಿ ನೋಡಲೇ.
ಇದೇನು ಬರೀ 200 ರೂಪಾಯಿ ಬಂದಿದೆ.
ಅಷ್ಟೇ ಇರೋದಲೇ.
ನಿನ್ನ ಗಂಡಸೇ ಆಗಿದ್ರೆ ನಿನ್ನ ಮನೆನ ನನ್ನ ಹೆಸ್ರಿಗೆ ಬರ್ಸ್ಕೊಡ.
ಇದು ನನ್ನ ಮನೆ ಪೇಪರು, ಸೈನ್ ಮಾಡಿದ್ದೀನಿ ನೋಡು.
ಏನೋ ಮಿಸ್ ಹೊಡಿತಾ ಇದೆಯಲ್ಲ. ಏಯ್, ನಿನ್ನ ಗಂಡಸೇ ಆಗಿದ್ರೆ
ಆಗಿದ್ರೆ ಏನೋ, ಇನ್ನೇನೋ ಪ್ರೂಫ್ ಬೇಕು ನಿಂಗೆ?
ಲ್ಯಾಬಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ನಾನು ಗಂಡಸು ಅಂತ ಪ್ರೂಫ್ ತಗೊಂಬರ ನೋಡೋಣ. ಓಯ್, ಪ್ರೂಫ್ ಏನು ಬೇಡ ಬಾರೋ.